Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಿಂದೂ ಸಂಪ್ರದಾಯದಲ್ಲಿ ಪೂಜೆ ಅನ್ನೋದು ದೇವರಿಗೆ ಅಥವಾ ದೈವಿಕ ಶಕ್ತಿಗೆ ಅರ್ಪಿಸುವಂಥ ಒಂದು ಪೂಜ್ಯ ಕ್ರಿಯೆ ಆಗಿದೆ. ಇದನ್ನು ಯಜ್ಞಯಾಗಾದಿಗಳಾಗಲಿ, ಭಜನೆ ಆಗಲಿ, ಮಂತ್ರ ಆಗಲಿ ಅಥವಾ ಪವಿತ್ರ ವಿಧಿಗಳನ್ನು ಮಾಡೋ ಮೂಲಕ ಮಾಡಲಾಗತ್ತೆ. ಹಾಗೆ ಭಕ್ತನು ತನಗೆ ಇಷ್ಟ ಆಗೋ ದೇವರೊಂದಿಗೆ ದೈವಿಕ ಸಂಪರ್ಕ ಸಾಧಿಸಲು ಇರೋ ಮಾರ್ಗ ಒಂದೇ ಅಂದರೆ ಅದು ಪೂಜೆ. ನಮ್ಮ ವೇಗದ ಜೀವನದಲ್ಲಿ ಯಾರು ಎಷ್ಟೇ ಗಡಿಬಿಡಿಯಲ್ಲಿದ್ದರೂ ಸಹ ದೇವರ ಆಶೀರ್ವಾದ ಪಡೆಯಲು ಹಾಗೂ ಸಮೃದ್ಧ ಜೀವನ ನಡೆಸಲಿಕ್ಕೋಸ್ಕರ ನಾವು ಪೂಜೆಗೆ ಸಮಯನ ನೀಡೇ ನೀಡ್ತೇವೆ ಅಲ್ವಾ? ಹಾಗೆ ಹಿಂದೂ ಸಂಪ್ರದಾಯದಲ್ಲಿ ಮುಖ್ಯವಾಗಿ ಮಾಡಬೇಕಾದ ಕೆಲವೊಂದು ಪೂಜೆಗಳಿವೆ. ಈ ಪೂಜೆಗಳಿಂದ ದೇವರ ಪರಿಪೂರ್ಣವಾದಂತಹ ಅನುಗ್ರಹವನ್ನು ನಾವು ಪಡ್ಕೊಳ್ಬಹುದು ಅಂತ ಹೇಳಲಾಗುತ್ತೆ. ಈ ಪೂಜೆಗಳನ್ನು ನಿಷ್ಕಲ್ಮಶ ಉದ್ದೇಶ ಹಾಗೆ ಭಕ್ತಿಯಿಂದ ಈ ಪೂಜೆಗಳನ್ನು ಮಾಡಿದ್ರೆ ಅವರ ಎಲ್ಲ ಆಸೆ ಈಡೇರ್ತದೆ ಅಂತ ನಂಬಲಾಗ್ತದೆ. ಹೂಗಳಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಹಿಂದೂ ಸಂಪ್ರದಾಯದಲ್ಲಂತೂ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೂಗಳ ಅವಶ್ಯಕತೆ ಇದ್ದೇ ಇರ್ತದೆ ಅಲ್ವಾ? ಅಲ್ಲದೆ ಪ್ರತಿಯೊಂದು ಹೂಗಳು ತನ್ನದೇ ಆದಂಥ ವಿಶೇಷತೆಯನ್ನು ಒಳಗೊಂಡಿರ್ತದೆ. ಹಾಗಾಗಿ ದೇವತಾ ಕಾರ್ಯ ಆಗಲಿ, ಪೂಜೆ ಪುನಸ್ಕಾರ ಆಗಲಿ, ಆರತಿ ಮಾಡೋ ಟೈಮ್ನಲ್ಲಾಗಲಿ ಹೂಗಳಿಲ್ಲ ಅಂತಂದರೆ ಆ ಕಾರ್ಯ ಪೂರ್ಣ ಆಗಲ್ಲ ಅಲ್ವಾ? ಅಲ್ಲದೆ ಶಾರದಾ ತಿಲಕದಲ್ಲಿ ಈ ಹೂಗಳನ್ನು ದೈವಸ್ಯ ಮಸ್ತಕಂ ಕುರ್ಯಾತ್ಕು ಸುಮೋಪಾಹಿತಾಂ ಸದಾ ಅಂತ ಬಣ್ಣಿಸಿದ್ದಾರೆ. ಅಂದರೆ ದೇವತೆಗಳ ಶಿರವು ಎಂದೆಂದಿಗೂ ಹೂಗಳಿಂದ ಅಲಂಕೃತಗೊಂಡಿರ್ತದೆ ಅಂತ ಅರ್ಥವನ್ನು ಹೇಳುತ್ತೆ. ಇಷ್ಟೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ಒಂದು ಹೂವಿನ ಪೂಜೆ ಇದೆ. ಅದು ಒಂದು ವಿಶೇಷವಾದಂಥ ಪೂಜೆ, ಲಕ್ಷ ಜಾಜಿ ಹೂವಿನ ಪೂಜೆ ಅಂತ. ನಮ್ಮ ಮನೆ ಹತ್ರ ಇರುವಂಥ ನಾಗರಕಟ್ಟೆಯಲ್ಲಿ ಈ ಲಕ್ಷ ಜಾಜಿ ಹೂವಿನ ಪೂಜೆ ನಡೀಲಿಕ್ಕಿದೆ. ಸೊ ಹಾಗಾಗಿ ವೈಶ್ಯ ಸಮಾಜ ಬಾಂಧವರು ಎಲ್ಲರೂ ಕೂಡಿಕೊಂಡು ನಾಗರಕಟ್ಟೆಯನ್ನು ಇಲ್ಲಿ ಸ್ವಚ್ಛ ಮಾಡ್ತಾ ಇದ್ದಾರೆ. ಹಾಗೆ ಸ್ವಚ್ಛ ಮಾಡಿದ ನಂತರ ನಾಗರಕಟ್ಟೆಯ ಅಲಂಕಾರ ಮಾಡಲಿಕ್ಕೋಸ್ಕರ ಇಲ್ಲಿ ಗೊಂಡೆ ಹೂಗಳನ್ನು ಪೋಣಿಸ್ಕೊಳ್ತಾ ಇದ್ದಾರೆ. ಸೋಮವಾರ ಈ ಪೂಜೆ ನಡಿಲಿಕ್ಕಿದೆ. ಹಾಗಾಗಿ ಹಿಂದಿನ ದಿನ ಎಲ್ಲರೂ ಕೂಡ ಇಲ್ಲಿ ಬಂದು ಸಹಾಯ ಮಾಡ್ತಾ ಇದ್ದಾರೆ ಹೂ ಪೋಣಿಸ್ಲಿಕ್ಕೆ. ಹಾಗೆ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ಗಾದೆ ಮಾತಿನಂತೆ ಇಲ್ಲಿ ಎಲ್ಲರೂ ಬಂದು ಕೈ ಜೋಡಿಸೋದ್ರಿಂದ ಹಿಂದಿನ ದಿನ ರಾತ್ರಿ ಸ್ವಲ್ಪ ಕೆಲಸ ಮಾಡಲಿಕ್ಕಾಯಿತು. ಹಾಗೆ ಮರುದಿನ ಅಂದರೆ ಸೋಮವಾರ ದಿನ ಬೆಳಿಗ್ಗೆ ಮತ್ತೊಂದು ಸ್ವಲ್ಪ ಜನ ಬಂದು ತಮ್ಮ ಕೈಲಾದಂತಹ ಸಹಾಯವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಹೂ ಪೋಣಿಸೋದು ಒಂದು ದೊಡ್ಡ ಕೆಲಸ ಆಗೋಗಿತ್ತು. ಸೊ ಹಾಗಾಗಿ ಎಲ್ಲರೂ ಬಂದು ಕೈ ಜೋಡಿಸೋದ್ರಿಂದ ಕೆಲಸ ಬೇಗ ಬೇಗ ಸಾಗ್ತಾ ಇತ್ತು. ಲಕ್ಷ ಜಾಜಿ ಹೂವಿನ ಪೂಜೆ ಇದು ಎರಡನೇ ವರ್ಷ ಈ ನಾಗರಕಟ್ಟೆಯಲ್ಲಿ ನಡೀತಾ ಇದೆ. ಸೊ ಹಾಗೆ ಸಂಜೆಗೆ ಕಟ್ಟೆ ಸಂಪೂರ್ಣವಾಗಿ ಅಲಂಕೃತಗೊಂಡು ಪೂಜೆಗೆ ಸಜ್ಜಾಗಿ ನಿಂತಿತ್ತು. ಹಾಗೆ ಗರ್ಭಗುಡಿಯಲ್ಲಿ ಇರುವಂತಹ ನಾಗದೇವತೆ ಕೂಡ ಅಲಂಕಾರಗಳನ್ನೆಲ್ಲ ಮಾಡಿ ಬೆಳ್ಳಿಯ ಕವಚಗಳನ್ನು ಕೂಡ ಹಾಕಲಾಗಿತ್ತು.
ಹಾಗೆ ಭಜನಾ ಮಂಡಳಿಯವರು ಕೂಡ ಭಜನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಾಗದೇವತೆಯ ಆಶೀರ್ವಾದ ಪಡೀಲಿಕ್ಕೋಸ್ಕರ ವೈಶ್ಯ ಸಮಾಜ ಬಾಂಧವರು ಕೂಡ ಎಲ್ಲರೂ ಸೇರಿದ್ರು. ಇನ್ನೇನು ಪೂಜೆ ಶುರುವಾಗೋ ಟೈಮ್ ಆಯಿತು. ಸೊ ಹಾಗೆ ಪೂಜೆ ಮಾಡಲಿಕ್ಕೆ ಭಟ್ರು ಕೂಡ ಬಂದಿದ್ರು. ಬಂದ ತಕ್ಷಣ ಪೂಜಾ ಸಾಮಗ್ರಿಗಳನ್ನೆಲ್ಲ ಜೋಡಿಸ್ಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡಿದ್ರು. ಈಗ ನಾಗದೇವತೆಗೆ ಇಲ್ಲಿ ಆರತಿಯನ್ನು ಬೆಳಗ್ತಾ ಇದ್ದಾರೆ. ಈ ಲಕ್ಷ ಜಾಜಿ ಹೂವಿನ ಪೂಜೆ ತುಂಬ ವಿಶೇಷವಾದಂಥ ಪೂಜೆ. ಎರಡನೇ ವರ್ಷ ಇಲ್ಲಿ ನಡೀತಾ ಇದೆ. ಹಾಗಾಗಿ ವೈಶ್ಯ ಸಮಾಜ ಬಾಂಧವರು ಎಲ್ಲರೂ ಕೂಡ ಭಕ್ತಿಯಿಂದ ಈ ಪೂಜೆಯಲ್ಲಿ ಪಾಲ್ಗೊಂಡಿದ್ರು. ಈ ಜಾಜಿ ಹೂವು ಸುಗಂಧಭರಿತವಾದಂಥ ಹೂವು. ಸಾಮಾನ್ಯವಾಗಿ ನಾಗದೇವತೆಗಳಿಗೆ ಸುಗಂಧ ಹೂವುಗಳು ತುಂಬಾನೇ ಇಷ್ಟ. ಹಾಗಾಗಿ ನಾಗದೇವತೆಯ ಪೂಜೆಗಳಲ್ಲಿ ಸುಗಂಧಭರಿತ ಹೂಗಳನ್ನು ಹೆಚ್ಚಾಗಿ ಬಳಸ್ತಾರೆ. ಹಿಂದೂ ಸಂಪ್ರದಾಯದಲ್ಲಿ ನಾಗದೇವತೆಯ ಆರಾಧನೆಯು ವಿಶಿಷ್ಟ ಪಾತ್ರವನ್ನು ವಹಿಸ್ತದೆ. ಈ ನಾಗನನ್ನು ಪೂಜಿಸೋದರಿಂದ ನಾಗದೋಷಗಳೇನಾದರೂ ಇದ್ದರೆ ಅದು ದೂರವಾಗುತ್ತದೆ. ದೀರ್ಘಾಯುಷ್ಯ ಹಾಗೂ ಆರೋಗ್ಯಕ್ಕಾಗಿ ನಾಗನನ್ನು ಪೂಜಿಸಲಾಗ್ತದೆ. ಹಾಗೆ ಸಂತಸ, ಧನಪ್ರಾಪ್ತಿಗಾಗಿ ಕೂಡ ನಾಗನನ್ನು ಪೂಜಿಸುವುದು ಉಂಟು. ಜೊತೆಗೆ ರಾಹು ಮತ್ತು ಕೇತು ಇವುಗಳ ದೋಷಗಳೇನಾದರೂ ಇದ್ದರೆ ನಾಗಪೂಜೆಯಿಂದ ಅದು ದೂರವಾಗ್ತದೆ. ಕರಾವಳಿ ಭಾಗದಲ್ಲಿ ದೇವರಿಗೆ ಹೂವಿನ ಪೂಜೆ ಸಲ್ಲಿಸೋದು ಒಂದು ಸಂಪ್ರದಾಯ. ಹಾಗಾಗಿ ಕರಾವಳಿ ಭಾಗದಲ್ಲಿ ಅಥವಾ ತುಳುನಾಡ ಸಂಪ್ರದಾಯಗಳಲ್ಲಿ ಹೂವಿನ ಪೂಜೆ ಮಹತ್ವ ಪಾತ್ರವನ್ನು ವಹಿಸ್ತದೆ. ಪೂಜೆ ಸಂಪನ್ನಗೊಂಡ ನಂತರ ಭಜನಾ ಮಂಡಳಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಬಂದಂಥ ಎಲ್ಲ ಭಕ್ತರಿಗೂ ಕೂಡ ಪ್ರಸಾದವನ್ನು ಹಂಚಲಾಯಿತು. ಹಾಗೆ ಲಘು ಉಪಹಾರ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ನಾಗದೇವತೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರ ಇಚ್ಛೆಗಳನ್ನು ಪೂರೈಸಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you for watching and keep supporting.